ಬಿಡಿಸಿ ಬರೆಯಿರಿ. ಒಂದು ಪದವನ್ನು ಬಿಡಿಸಿ ಬರೆಯೋದು ಹೇಗೆ ನೋಡೋಣ. ಒಂದನೇದು ಲಕ್ಷಾಂತರ. ಪದ ಬಿಡಿಸಬೇಕಾದ್ರೆ ಲಕ್ಷಾಂತರ ನೋಡಿ, ಲಕ್ಷ ಪ್ಲಸ್ ಅಂತರ, ಲಕ್ಷ ಪ್ಲಸ್ ಅಂತರ. ಎರಡನೇದು ಆಡಿಸು. ಇದನ್ನು ಬಿಡಿಸಿ ಬರೆಯೋದು ಹೇಗೆ ನೋಡೋಣ. ಆಡಿಸು, ಆಡಿ ಪ್ಲಸ್ ಇಸು, ಆಡಿ ಪ್ಲಸ್ ಇಸು. ನೆಕ್ಸ್ಟ್ ಮೂರನೇದು ಮಳೆಗಾಲ. ಪದ ಬಿಡಿಸಿ ಬರೆಯೋದು ಮಳೆ ಪ್ಲಸ್ ಗಾಲ ಇರೋದು ಕಾಲ ಆಗುತ್ತೆ. ನಾವು ಪದವನ್ನು ಬಿಡಿಸಿ ಬರೆದಾಗ ಅರ್ಥಕ್ಕೆ ಯಾವುದೇ ರೀತಿಯ ಒಂದು ಆಪತ್ತು ಅಥವಾ ಅರ್ಥಕ್ಕೆ ಯಾವುದೇ ರೀತಿ ಚ್ಯುತಿ ಬರಬಾರ್ದು. ನೆಕ್ಸ್ಟು ನಾಲ್ಕನೇದು ಮನೆಯನ್ನು, ಮನೆ ಪ್ಲಸ್ ಎನ್ನು ಹೋಗಿ ಅನ್ನು ಆಗುತ್ತೆ. ನೋಡಿ, ಅದೇ ಥರ ಇಲ್ಲಿ ಫಸ್ಟ್ನೇ ವರ್ಡು ಲಕ್ಷಾಂತರ, ಲಕ್ಷ ಪ್ಲಸ್ ಅಂತರ, ಆಡಿಸು, ಆಡಿ ಪ್ಲಸ್ ಇಸು, ಮಳೆಗಾಲ, ಮಳೆ ಪ್ಲಸ್ ಕಾಲ, ಗಾ ಗಾ ಇರೋದು ಕಾಲ ಆಗುತ್ತೆ. ನೆಕ್ಸ್ಟು ಮನೆಯನ್ನು, ಮನೆ ಪ್ಲಸ್ ಅನ್ನು, ಎನ್ನು ಹೋಗಿ ಅನ್ನು ಆಗುತ್ತೆ. ನೆಕ್ಸ್ಟು ಐದನೇದು ಅತ್ಯಂತ. ಬಿಡಿಸಿ ಬರೆದಾಗ ಅತಿ ಪ್ಲಸ್ ಅಂತ, ಅತಿ ಪ್ಲಸ್ ಅಂತ, ಅತ್ಯಂತ. ನೆಕ್ಸ್ಟ್ ಏನಿದೆ? ರಸ್ತೆಯಲ್ಲಿ, ರಸ್ತೆ ಈ ಯಾವ ಹೋಗಿ ಅಲ್ಲಿ ಆಗುತ್ತೆ. ರಸ್ತೆ ಪ್ಲಸ್ ಅಲ್ಲಿ, ರಸ್ತೆಯಲ್ಲಿ. ನೆಕ್ಸ್ಟು ವಿದ್ಯಾಭ್ಯಾಸ. ವಿದ್ಯಾ ಸೇಮ್ ಬರುತ್ತೆ, ವಿದ್ಯಾ ಪ್ಲಸ್ ಇಲ್ಲಿ ಭ್ಯಾಸ ಇದೆ ಅಲ್ವಾ, ಅಭ್ಯಾಸ, ಅಭ್ಯಾಸ, ವಿದ್ಯಾ ಪ್ಲಸ್ ಅಭ್ಯಾಸ. ನೆಕ್ಸ್ಟ್ ಪದ ರಸಾನುಭವ. ಇಲ್ಲಿ ಬಿಡಿಸಿ ಬರಬೇಕಾದ್ರೆ ರಸ, ರಸ, ರಸ ಇಲ್ಲ, ರಸ ಪ್ಲಸ್ ಅನುಭವ, ಅನುಭವ.
ರಸ ಪ್ಲಸ್ ಅನುಭವ. ನೆಕ್ಸ್ಟು ಒಂಬತ್ತನೇದು ಸಜ್ಜನ. ಬಿಡಿಸಿ ಬರೆದಾಗ ಸತ್ ಪ್ಲಸ್ ಜನ, ಸಜ್ಜನ. ಶಾಲೆಯಿಂದ, ಶಾಲೆ ಶಾಲೆ ಸೇಮ್ ಬರುತ್ತೆ. ಈ ಯಾ ಬರಿಬಾರ್ದು, ಈ ಲೆಟರ್ ಬರೆದು ಇಂದ, ಶಾಲೆಯಿಂದ. ನೆಕ್ಸ್ಟ್ ಪದ ಹನ್ನೊಂದು ದೇವಾಲಯ. ದೇವ ದೇವ ಪ್ಲಸ್ ವಾಲಯ ಇದೆ, ಆಲಯ ಆಗುತ್ತೆ. ದೇವ ಪ್ಲಸ್ ಆಲಯ. ನೆಕ್ಸ್ಟು ಪ್ರಾಣಾಪಾಯ. ಪ್ರಾಣ ಪ್ಲಸ್ ನಾಪಾಯ ಏನಾಗುತ್ತೆ? ಅಪಾಯ ಆಗುತ್ತೆ. ಪ್ರಾಣ ಪ್ಲಸ್ ಅಪಾಯ, ಪ್ರಾಣ ಪ್ಲಸ್ ಅಪಾಯ. ನೆಕ್ಸ್ಟು ನೋವನ್ನು. ನೋವು, ವಾ ಇರೋದು ವು ಆಗುತ್ತೆ. ನೋವು ಪ್ಲಸ್ ಅನ್ನು, ನೋವನ್ನು. ನೆಕ್ಸ್ಟು ಹದಿನಾಲ್ಕು ಗೂಡಿನಾಚೆ. ಗೂಡಿನ ಗೂಡಿನ ಪ್ಲಸ್ ನಾಚೆ ಇದೆ ಅಲ್ವಾ, ಅದು ಆಚೆ ಅಂತ ಆಗುತ್ತೆ, ಗೂಡಿನಾಚೆ. ನೆಕ್ಸ್ಟು ನೂರಾರು. ಇಲ್ಲಿ ನೂರು, ನೂರು ಪ್ಲಸ್ ಆರು, ಆರು, ನೂರಾರು. ನೆಕ್ಸ್ಟ್ ಪದ ಕೈಯಲ್ಲಿ. ಕೈ, ಕೈ ಸೇಮ್ ಅದೇ ಥರ ಪ್ಲಸ್ ಎಲ್ಲಿ ಇರೋದು ಅಲ್ಲಿ ಆಗುತ್ತೆ, ಕೈಯಲ್ಲಿ. ನೋಡಿ, ಕೈ ಪ್ಲಸ್ ಅಲ್ಲಿ. ನೆಕ್ಸ್ಟ್ ಪದ ಒಳಗೊಳಗೆ. ಇಲ್ಲಿ ಒಳಗೆ ಪ್ಲಸ್ ಒಳಗೆ ಬಿಡಿಸಿ ಬರೆದಾಗ ಒಳಗೆ ಪ್ಲಸ್ ಒಳಗೆ. ನೆಕ್ಸ್ಟ್ ಪದ ಹೂವಿಂದ. ಹೂ ಸೇಮ್, ವಿಂದ ಇರೋದು ಇಂದ ಆಗುತ್ತೆ, ಹೂವಿಂದ. ನೆಕ್ಸ್ಟ್ ಪದ ಗಿರಿಯನ್ನು. ಗಿರಿ ಪ್ಲಸ್ ಎನ್ನು ಹೋಗಿ ಹಣ್ಣು, ಗಿರಿಯನ್ನು. ನೆಕ್ಸ್ಟು ಗುಣವಂತ, ಗುಣ ಗುಣ ಪ್ಲಸ್ ವಂತ ಇರೋದು ಅಂತ, ಗುಣವಂತ. ಹಣವಂತ, ಹಣ ಸೇಮ್ ವಂತ ಇರೋದೋಗಿ ಹಂತ, ಹಣವಂತ. ನೆಕ್ಸ್ಟು ಕೈಯಿಂದ, ಕೈ ಸೇಮ್ ಬರುತ್ತೆ, ಕೈ ಪ್ಲಸ್ ಇಂದ ಇರೋದು ಈ ಈ ಬರಲ್ಲ, ಇದು ಬರುತ್ತೆ ಇಂದ, ಕೈಯಿಂದ. ನೆಕ್ಸ್ಟ್ ಪದ ದೇವಾಲಯ. ಇಲ್ಲಿ ದೇವ ದೇವ ಪ್ಲಸ್ ಆಲಯ, ದೇವ ಪ್ಲಸ್ ಆಲಯ. ನೆಕ್ಸ್ಟ್ ಪದ ಸಿಂಹಾಸನ, ಸಿಂಹ ಪ್ಲಸ್ ಆಸನ, ಸಿಂಹ ಪ್ಲಸ್ ಆಸನ. ನೆಕ್ಸ್ಟ್ ಪದ ಮತ್ತೊಬ್ಬ. ಬಿಡಿಸಿ ಬರಿಬೇಕಾದ್ರೆ ಮತ್ತು ಪ್ಲಸ್ ಒಬ್ಬ, ಮತ್ತೊಬ್ಬ. ನೆಕ್ಸ್ಟ್ ಪದ ದೇವಾಲಯ, ದೇವ ವಾಲಯ ಇರೋದು ಆಲಯ ಆಗುತ್ತೆ. ನೆಕ್ಸ್ಟ್ ಪದ ಮಳೆಯಿಂದ, ಮಳೆ ಈ ಯಾ ಇರೋದು ಈ ಆಗುತ್ತೆ, ಇಂದ, ಮಳೆಯಿಂದ. ನೆಕ್ಸ್ಟು ಕಂಬನಿ. ಬಿಡಿಸಿ ಬರೆದಾಗ ಕಣ್ ಪ್ಲಸ್ ಪನಿ, ಕಂಬನಿ. ನೆಕ್ಸ್ಟು ದೇವಾಸುರ. ಬಿಡಿಸಿ ಬರೆದಾಗ ದೇವ ವಾಸುರ ಇರೋದು ಅಸುರ ಆಗುತ್ತೆ, ದೇವ ಪ್ಲಸ್ ಅಸುರ. ಎಲ್ಲೆಲ್ಲಿ ಬಿಡಿಸಿ ಬರೆದಾಗ ಎಲ್ಲಿ ಪ್ಲಸ್ ಎಲ್ಲಿ, ಎಲ್ಲಿ ಪ್ಲಸ್ ಎಲ್ಲಿ. ನೆಕ್ಸ್ಟು ಊರೂರು, ಊರು ಪ್ಲಸ್ ಊರು ಆಗುತ್ತೆ. ನೆಕ್ಸ್ಟು ಹೆಮ್ಮರ. ಹೆಮ್ಮರನ ಬಿಡಿಸ್ಬೇಕಾದ್ರೆ ಹಿರಿದಾದ ಪ್ಲಸ್ ಮರ, ಹಿರಿದಾದ ಪ್ಲಸ್ ಮರ. ಯಾರೆಲ್ಲ ಪದಗಳನ್ನು ಬಿಡಿಸಿ ಬರೆಯೋದು ಹೇಗೆ ಅಂತ ಹುಡುಕ್ತಾ ಇರ್ತೀರಲ್ವ, ಅವ್ರಿಗೆ ಉಪಯೋಗ ಆಗಲಿ ಅಂತ ಪದಗಳನ್ನು ಬಿಡಿಸಿ ಬರೆಯೋದು ಹೇಗೆ ಅಂತ ತಿಳಿಸ್ಕೊಟ್ಟಿದ್ದೀನಿ. ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು.